ಅಂದ್ರೆ ಕಿಚ್ಚನ ಪಡೆ ಏನಿತ್ತು, Karnataka Bulldozers versus Telugu Warriors, ಆ ಒಂದು ಇಬ್ಬರ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ಸತತ ಮೂರು ಪಂದ್ಯಗಳನ್ನ ಗೆದ್ದು ಸೆಮಿ ಫೈನಲ್ಗೆ ಎಂಟ್ರಿ ಕೊಟ್ಟಂತಹ ನಮ್ಮ karnataka bulldozers ಅಂದ್ರೆ ಕಿಚ್ಚನ ಪಡೆ ಏನಿತ್ತು, ಆದ್ರೆ ಸೆಮಿಫೈನಲ್ಸ್ ಎಲ್ಲೋ ಯಾಕೋ ಅದೃಷ್ಟ ಕೈ ಹಿಡಿಲಿಲ್ಲ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ chennai rhinos ಅವರ ವಿರುದ್ಧ ಸೋತಿ ಬಂದಿರುವಂತದ್ದು ನಮ್ಮ karnataka bulldozers. ಅಂದ್ರೆ ಈ ಹಿಂದೆ ಬೆಂಗಳೂರಿನಲ್ಲಿ ಏನು ಒಂದು ಮ್ಯಾಚ್ ನಡೆದಿತ್ತು, Karnataka Bulldozers versus Telugu Warriors, ಆ ಒಂದು ಇಬ್ಬರ ಪಂದ್ಯದಲ್ಲಿ ಗೆದ್ದು ಬೀಗಿದ್ದು ನಮ್ಮ karnataka bulldozers. ಆಗ ಎಲ್ರಿಗೂ ಪ್ರತಿಯೊಬ್ಬರಿಗೂ ಕ್ರಿಕೆಟ್ ಲವರ್ಸ್ ಇರ್ಬೋದು, ಕ್ರಿಕೆಟ್ ಪ್ರೇಮಿಗಳು ಹಾಗೂ ಕನ್ನಡಿಗರಿಗೂ ಜೊತೆಗೆ ಕಿಚ್ಚನ ಅಭಿಮಾನಿಗಳಿಗೂ ಅದೇ ರೀತಿ ಖುಷಿಯಾಗಿತ್ತು. ನಮ್ಮ karnataka bulldozers ಮುಂದಿನ ಪಂದ್ಯಕ್ಕೆ ಸೆಲೆಕ್ಟ್ ಆಗಿದ್ದಾರೆ, ಮುಂದಿನ ಹಂತಕ್ಕೆ ಸೆಲೆಕ್ಷನ್ ಆಗಿರುವಂತದ್ದು ಖಂಡಿತವಾಗ್ಲೂ ಈ ಬಾರಿ ಕಪ್ ನಮ್ದೇ ಅನ್ನುವಂಥದ್ದನ್ನ ಅವರು ಹೇಳಿದ್ರು. ಜೊತೆಗೆ ಆ ವಿಶ್ವಾಸದಲ್ಲೂ ಸಹ ಕಿಚ್ಚನ ಪಡೆ ಇತ್ತು. ಆದ್ರೆ ಎಲ್ಲೋ ಸೂರತ್ನಲ್ಲೂ ಸಹ ನಮ್ಮ karnataka bulldozers ಸೋತ್ರು. ಆದ್ರೂ ಸಹ ಸೆಮಿ ಫೈನಲ್ಸ್ಗೆ ಎಂಟ್ರಿ ಕೊಟ್ರು. ಈ ಹಿಂದೆ ಅಂದ್ರೆ ಏನು ಒಂದಷ್ಟು CCL ವಿಚಾರಗಳಲ್ಲಿ ನಡೆದಿತ್ತು, ಕಾರ್ಯಕ್ರಮಗಳಿರಬಹುದು, ಜೊತೆಗೆ CCL season 11 ಒಂದು ರೀತಿ ವಿಶೇಷವಾಗಿತ್ತು ಅಂತಾನೆ ಹೇಳ್ಬೋದು. ಅಷ್ಟು ಅಚ್ಚುಕಟ್ಟಾಗಿ ಈ ಒಂದು ವ್ಯವಸ್ಥೆಗಳನ್ನ ಮಾಡಿದ್ರು. ಸೊ CCL 11 2025 ಭರದಿಂದ ಸಾಕ್ತಿದ್ದು ಇನ್ನೇನು ಕೊನೆ ಹಂತದಲ್ಲಿದೆ. ಇವತ್ತು ಮೈಸೂರಿನಲ್ಲಿ ಫಿನಾಲೆ ನಡೀತಾ ಇದೆ. ಅದು ಚೆನ್ನೈ ವರ್ಸಸ್ ಪಂಜಾಬ್ ಅವರ ವಿರುದ್ಧ. ಇಬ್ಬರಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಅದರಲ್ಲೂ ಟಫ್ ಫೈಟ್ ಇದ್ದಿದ್ದು ನಮ್ಮ Karnataka Bulldozers versus Chennai Rhinos ಅವರ ಬಗ್ಗೆ. ಇಬ್ಬರ ಒಂದು ಪಂದ್ಯ ಹೇಗಿರುತ್ತೆ, ಮ್ಯಾಚ್ ಹೇಗಿರುತ್ತೆ ನೋಡ್ಲೇಬೇಕು. ಅಷ್ಟು ಆ ರೀತಿ ಕಾತುರತೆ ಪ್ರತಿಯೊಬ್ಬರಿಗೂ ಇತ್ತು. ಯಾಕಂದ್ರೆ ಪ್ರತಿ ಬಾರಿನೂ ಟಫ್ ಫೈಟ್ ಕೊಟ್ಕೊಂಡು ಬಂದಿದ್ರು ಚೆನ್ನೈ ಅವರು, ಜೊತೆಗೆ karnataka bulldozers. ಎಲ್ಲೋ ಒಂದು ರೀತಿ ಇಬ್ಬರ ನಡುವೆ ಟಗಾಫರ್ ನಡೀತಾ ಇತ್ತು. ಅದೇ ರೀತಿನಲ್ಲಿ ಈ ಬಾರಿ ಈ ವರ್ಷ ಯಾವ ರೀತಿ CCL 11 ಆಗುತ್ತೆ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ಇತ್ತು. ಆದ್ರೂ ಸಹ ಒಂದಷ್ಟು ಬ್ಯಾಟಿಂಗ್ ನಲ್ಲಿರಬಹುದು, ಜೊತೆಗೆ ಬೌಲಿಂಗ್ ನಲ್ಲಿರಬಹುದು, ನಮ್ಮ ಕನ್ನಡಿಗರು, ಅದರಲ್ಲೂ karnataka bulldozers ನಮ್ಮ ಸೆಲೆಬ್ರಿಟೀಸ್ ಡಾರ್ಲಿಂಗ್ ಕೃಷ್ಣ ಅವರು ಇರ್ಬೋದು, ರಾಜೀವ್, ಕರಣ್ ಅವ್ರ ಜೊತೆಗೆ ಒಂದಷ್ಟು ಸೂಪರ್ ಬ್ಯಾಟ್ಸ್ಮನ್ ಇದ್ದಾರೆ. ಅವರೆಲ್ಲ ಅರ್ಧ ಶತಕಗಳನ್ನ ಬಾರಿಸಿ ಒಂದು ಹಿಟ್ ಕೊಟ್ಟಂತಹವರು. ಇನ್ನು ಈ ಒಂದು karnataka bulldozers ಟೀಮಲ್ಲಿ ಇದ್ದು, ಇನ್ನು ಬೌಲಿಂಗ್ ಟೀಮಲ್ಲೂ ಸಹ ನಮ್ಮ ಗಣೇಶ್ ಅವರು, ಸುನಿಲ್ ರಾವ್ ಅವರು ಇರ್ಬೋದು, ಮತ್ತಷ್ಟು ಪ್ಲೇಯರ್ಸ್ ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರು ಸಹ ಆಟವನ್ನ ತುಂಬಾ ಸೂಪರ್ಬ್ ಆಗಿ ಆಡಿರುವಂಥದ್ದು. ಆದ್ರೆ ನಾವು ಸೋತ್ವಿ ಅಂತ ಬೇಜಾರು ಮಾಡ್ಕೊಳಕ್ ಹೋಗಬೇಡಿ ಅನ್ನುವಂಥದ್ದನ್ನ karnataka bulldozers ತಮ್ಮ ಸೋಷಿಯಲ್ ಮೀಡಿಯಾ ಫ್ಯಾನ್ ಪೇಜ್ ಅಂದ್ರೆ ಫ್ಯಾನ್ ಪೇಜ್ಗಳಲ್ಲಿ ಈಗ ಹೋಗ್ತಾ ಇರುವಂಥದ್ದು, ಅದು ವೈರಲ್ ಆಗ್ತಿರುವಂಥದ್ದು. ಅಂದ್ರೆ karnataka bulldozers ಪೇಜ್ ಏನಿದೆ ಅದರಲ್ಲಿ ಅಫಿಷಿಯಲ್ ಆಗಿ ನಮ್ಮ karnataka bulldozers ತಂಡದ ಒಂದು ಫೋಟೋನ ಹಾಕಿ ಕೆಳಗಡೆ ಒಂದು ಸಾಲನ್ನ ಬರ್ದಿರೋದು, ಸೆಮಿ ಫಿನಾಲೆಗೆ ನಾವು ಹೋಗಿದ್ವಿ, ಆದ್ರೆ ಫೈನಲ್ಸ್ಗೆ ತಲುಪೋಕೆ ಆಗ್ಲಿಲ್ಲ, ಚೆನ್ನೈಯವರ ವಿರುದ್ಧ ಸೋತಿದ್ದೀವಿ ನಿಜ, ಆದ್ರೆ ನೆಕ್ಸ್ಟ್ ಟೈಮ್ ನಾವು ತುಂಬ ಸ್ಟ್ರಾಂಗ್ ಆಗಿ ಕಮ್ಬ್ಯಾಕ್ ಮಾಡೇ ಮಾಡ್ತೀವಿ ಅನ್ನೋದನ್ನ ಹೇಳಿರೋದು. ಜೊತೆಗೆ ಯಾರ ನಮ್ಮ ಟೀಮ್ಗೆ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿದ್ರಿ ಕನ್ನಡಿಗರಿಗೆ, ಜೊತೆಗೆ ಪರಭಾಷೆಯಲ್ಲೂ ಸಹ, ಜೊತೆಗೆ ಹೊರಗಿನ ದೇಶದಲ್ಲೂ ಸಹ ಅಭಿಮಾನಿಗಳು ಇರುವಂಥದ್ದು ಕಿಚ್ಚನಿಗೆ. ಹೀಗಾಗಿ ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳ ಬಳಗಕ್ಕೂ ಸಹ ಧನ್ಯವಾದ ಹೇಳಿರುವಂಥದ್ದು. ನೆಕ್ಸ್ಟ್ ಟೈಮ್ ನಾವು ರೋರ್ ಮಾಡ್ತೀವಿ, ಕಾನ್ಫಿಡೆನ್ಸ್ ನಮಗೆ ಇದೆ ಅನ್ನುವಂಥದ್ದನ್ನು ಸಹ ಅಲ್ಲಿ ಹೇಳಿದ್ದಾರೆ. ಜೊತೆಗೆ ಅವರ ಸ್ಪಾನ್ಸರ್, ಟೀಮ್ಗೆ ಸ್ಪಾನ್ಸರ್ ಮಾಡಿರುವಂತಹ ಸದಸ್ಯರಿಗೂ ಸಹ ಅವರು ಧನ್ಯವಾದವನ್ನ ತಿಳಿಸಿರುವಂಥದ್ದು. ಏನೇ ಇರಲಿ, ನಾವು ಗೆಲ್ಲಬೇಕು, ನಾವು ಈ ಸಲ ಕಪ್ ನಮ್ದೇ ಅಂತ ಹೇಳಿದಂತಹ ನಮ್ಮ karnataka bulldozers ಪಡೆ ಏನಿತ್ತು, ಒಂದು ಗೆಲ್ಲೋಕೋಸ್ಕರ, ಒಂದು ಕಪ್ ನಮ್ದಾಗ್ಬೇಕು ಅನ್ನೋಕೋಸ್ಕರ ಈ ಹಿಂದೆ ಅಂದ್ರೆ ಮ್ಯಾಚ್ ಪಂದ್ಯ ನಡೆಯೋಕ್ಕೂ ಒಂದಿನ ಮುಂಚೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗಿದ್ರು, ದೇವಿಯ ದರ್ಶನವನ್ನ ಸಹ ಪಡೆದಿದ್ರು. ಅಲ್ಲಿ ಸಹ ಅಭಿಮಾನಿಗಳು ಕಿಚ್ಚರಿಗೆ ಉಡುಗೊರೆಯನ್ನು ಸಹ, ಆಂಜನೇಯ ಸ್ವಾಮಿಯ ಭಾವಚಿತ್ರದ ಉಡುಗೊರೆಯನ್ನು ಸಹ ಅವರಿಗೆ ಕೊಟ್ಟಿರುವಂತದ್ದು. ಎಲ್ಲೋ ಒಂದಷ್ಟು ಭರವಸೆಗಳು ಸಹ ಇತ್ತು, ಈ ಬಾರಿ ಗೆದ್ದೇ ಗೆಲ್ಲುತ್ತೆ, ಯಾಕಂದ್ರೆ ಕಳೆದ ಬಾರಿ ಅಷ್ಟೇ ನಡೆದಂತಹ ಮ್ಯಾಚ್ ಏನಿತ್ತು ಆ ಸಂದರ್ಭದಲ್ಲೂ ಸಹ ಜಸ್ಟ್ ಇನ್ನೇನು ಫೈನಲ್ ಮ್ಯಾಚ್ನಲ್ಲಿ ರನ್ನರ್ ಅಪ್ ಆಗಿದ್ರು ಅವರು. ಸೊ ಈ ಮ್ಯಾಚ್ ಅಲ್ಲಾದ್ರೂ ಈ ಬಾರಿ ಆದ್ರೂ CCL ನಲ್ಲಿ ಗೆಲ್ತೀವಿ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದ್ದಂತಹ ಕಿಚ್ಚನ ಪಡೆಗೆ ಒಂದು ರೀತಿ ಹೀನಾಯ ಸೋಲು ಅನುಭವಿಸಿದೆ. ಕೆಲವು ಒಂದಷ್ಟು ವಿಚಾರಗಳು ಬೇಸರ ಸಹ ವ್ಯಕ್ತಪಡಿಸಿರುವಂಥದ್ದು. ಆದ್ರೆ ನೋ ಪ್ರಾಬ್ಲಮ್, ಆ ಕಡೆ RCB women's match ಏನಿತ್ತು ಅದು ಸೋತಿರುವಂಥದ್ದು, ಈ ಕಡೆ ಮತ್ತೆ karnataka bulldozers ಏನಿತ್ತು ಇದು ಸಹ ಸೋಲನ್ನು ಅನುಭವಿಸಿದ್ದಾರೆ. ಏನೇ ಇರಲಿ, ಸೆಮಿಫೈನಲ್ಗೆ ಬಂದು ಸೋತಿದ್ದಾರಲ್ಲ, ಪರವಾಗಿಲ್ಲ, ಅವರ ಒಂದು ಎಫರ್ಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನ ಈ ಕಡೆ ಕಿಚ್ಚನ ಅಭಿಮಾನಿಗಳು ಅವರ ಟೀಮಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮುಂದಿನ ಅಪ್ಡೇಟ್ ಏನಾಗುತ್ತೆ, ಜೊತೆಗೆ ಇವತ್ತು ಮೈಸೂರಿನಲ್ಲಿ ನಡೀತಿರುವಂತಹ ಒಂದು finale match Punjab versus Chennai Rhinos, ಇಬ್ಬರಲ್ಲಿ ಯಾರು ಗೆಲ್ತಾರೆ, ಸೊ ಆ ಒಂದು ಕಪ್ ಮುಡಿಗೇರಿಸ್ಕೊಳ್ಳೋದು ಯಾರು ಅನ್ನೋದನ್ನ ಕಾದ್ ನೋಡೋಣ. ಅಲ್ಲಿವರೆಗೂ ಸ್ಟೇಟ್ಯೂನ್ ನೋಡ್ತಾ ಇರಿ Guarantee News. Camera person Pavan ಜೊತೆ ಕೀರ್ತಿ ಪಾಟೀಲ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.